ರಾಜ್ಯದಲ್ಲೀಗ ಜಾತಿ ಜನಗಣತಿ ವರದಿಯ ವಾರ್ ಜೋರಾಗ್ತಾ ಇದೆ. ಕೆಲವರು ಇದನ್ನ ಸ್ವೀಕಾರ ಮಾಡಬಾರ್ದಾಗಿತ್ತು ಅಂತ, ಕೆಲವರು ಸ್ವೀಕಾರ ಮಾಡಿದ್ದು ಸರಿ ಅಂತ ಸಾಕಷ್ಟು ಮಾತು ಜೋರಾಗ್ತಾ ಇದೆ. ರಾಜ್ಯದಲ್ಲೀಗ ಜಾತಿ ವರದಿ ವಾರ್ ಜೋರಾಗ್ತಾ ಇದೆ. Vokkaliga ಲಿಂಗಾಯತ ಸಮುದಾಯ ವಿರೋಧ ವ್ಯಕ್ತಪಡಿಸ್ತಾ ಇದ್ರೆ, ಆದರೂ ವರದಿಯನ್ನು ಸ್ವೀಕಾರ ಮಾಡಿದ್ದಾರೆ ಸಿದ್ದರಾಮಯ್ಯನವರು. ವರದಿಗೆ ಸಿದ್ದು ಸಂಪುಟ ಸಚಿವರಿಂದಲೇ ವಿರೋಧ ಕೂಡ ವ್ಯಕ್ತವಾಗ್ತಾ ಇದೆ. ಮನಸ್ಸಲ್ಲಿ ವಿರೋಧ ಇದ್ದರೂ ಹೊರಗಡೆ ವಿರೋಧ ಇಲ್ಲ ಅಂತ ಕೆಲವರು ಹೇಳ್ತಾ ಇದ್ದಾರೆ. ಕೆಲವರಂತೂ ನೇರವಾಗಿ ಇದನ್ನು ಒಪ್ಪೋದಕ್ಕೆ ಸಾಧ್ಯ ಇಲ್ಲ ಅಂತ ಇದ್ದಾರೆ. ಸೊ ಯಾರು Vokkaliga ಸಚಿವರು, ಉದಾಹರಣೆಗೆ Vokkaliga ಮತ್ತು ಲಿಂಗಾಯತ ಸಮುದಾಯದವರು ಇದನ್ನು ಪ್ರಬಲವಾಗಿ ವಿರೋಧ ವ್ಯಕ್ತಪಡಿಸಿರೋದು. DK Shivakumar, Cheluvarayaswamy, K Venkatesh, Krishna Byregowda, doctor Sudhakar ಇವರೆಲ್ಲರೂ ಕೂಡ Vokkaliga ಸಚಿವರು ವಿರೋಧ ವ್ಯಕ್ತಪಡಿಸ್ತಾ ಇರ್ತಕ್ಕಂಥವ್ರು. ಇದಾದ ನಂತರ ಲಿಂಗಾಯತ ಸಚಿವರು ಕೂಡ ವಿರೋಧ ವ್ಯಕ್ತಪಡಿಸಿದ್ದಾರೆ. MB Patil, Ishwara Khandre, Lakshmi Hebbalkar, SS Mallikarjun, Shivananda Patil, Sharanprakash Patil, Shamanur Shivashankarappa ಇವರೆಲ್ಲರೂ ಕೂಡ ವಿರೋಧ. ಅಂದರೆ ರಿಪೋರ್ಟ್ ಏನಿದೆ ವರದಿ, ಅದು ಅಹಿಂದ ವರ್ಗದವರು ಜಾಸ್ತಿ ಇದ್ದಾರೆ ಅಂತ ಕೊಟ್ಬಿಟ್ಟಿದ್ದಾರೆ. ವೈಜ್ಞಾನಿಕವಾಗಿ ಮಾಡಿಲ್ಲ ಇದನ್ನು ಸರಿಯಾಗಿ ಜನಗಣತಿಯನ್ನು ವೈಜ್ಞಾನಿಕವಾಗಿ ಮಾಡಬೇಕು ಅಂತಕ್ಕಂಥದ್ದು ಕೆಲವರ ಆಗ್ರಹ.
ಜನಸಂಖ್ಯೆ ಆಧಾರದ ಮೇಲೆ ಆ ಸಮುದಾಯದವರಿಗೆ ನ್ಯಾಯವನ್ನು ಒದಗಿಸ್ಕೊಡ್ಬೇಕು ಅನ್ನುವಂಥ ಒಂದೇ ಒಂದು ಉದ್ದೇಶದಿಂದ ಜನಗಣತಿಯನ್ನು ಮಾಡ್ತೀವಿ. ಎಲ್ಲರಿಗೂ ನ್ಯಾಯ ದೊರಕಿಕೊಡ್ಲಿ. ಜನಗಣತಿ ಏನು ಮಾಡಿದ್ದಾರೆ, ಒಂದು 4 ಕಡೆ ಬಂದಿದ್ದಾರೆ, 4 ಕಡೆ ಹೋಗಿಲ್ಲ. ನಾನೇ ನನ್ನ ಸ್ವಂತ ಉದಾಹರಣೆಯನ್ನು ಹೇಳ್ತಾ ಇದ್ದೀನಿ. ನಮ್ಮ ವೀರಶೈವ ಲಿಂಗಾಯತರಲ್ಲಿ 103 ಒಳಪಂಗಡಿದ್ದಾವೆ, ಎಲ್ಲರೂ ಬೇರೆ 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 ಬರ್ಸಿದ್ದಾರೆ. ಸೊ ಹೀಗಾಗಿ ವೈಜ್ಞಾನಿಕವಾಗಿ ಇನ್ನೊಮ್ಮೆ ಮಾಡಿ, ಇನ್ನು ಸ್ವಲ್ಪ ಕಾಲಾವಕಾಶ ಕೊಡಿ ಅಂತ ನಾವು ಹೇಳ್ತಾ ಇದ್ದೀವಿ. ಇದನ್ನು ರಾಜಕೀಯವಾಗಿ ನಾನು ನೋಡ್ತಾ ಇಲ್ಲ.
ನಾವು ಜಾತಿ ಜನಗಣತಿಗೆ ವಿರೋಧಿಲ್ಲ. ನಾವು ಲಿಂಗಾಯತ ಸಮಾಜನ ಇನ್ನೊಂದ್ಸಲ ಪರಿಗಣಿಸಿ ಅದು ಅವೈಜ್ಞಾನಿಕವಾಗಿ ಆಗೈತಿ. ಎಲ್ಲ ಸಮಾಜ ಎಲ್ಲ ಒಳಪಂಗಡಗಳನ್ನ ಒಂದು ಗೂಡಿಸಿ ಇವತ್ತು ನಾವು ಮಾಡಂತ ಅಂತ ಕೇಳೋದಷ್ಟರ ಮೇಲೆ ದಾಖಲೆ ಪರಿಶೀಲನೆ ಮಾಡಿದಂಥ ಟೈಮಲ್ಲಿ ಅದು ಅವೈಜ್ಞಾನಿಕವಾಗಿ ಇದ್ದಂಥದ್ದು ಅತಿ ಎದ್ದು ಕಾಣುತ್ತೆ. 200% ಮಾಡಬಾರ್ದಿತ್ತು. ಇನ್ನು ಯಾಕಂದ್ರೆ ನಮ್ಮ ಸಮಾಜದಿಂದ ಜೊತೆಗೆ ವೀರಶೈವ ಮಹಾಸಭಾದವರು ಕೊಟ್ಟರು. ಈ ವ್ಯವಸ್ಥೆಯಲ್ಲಿ ಅದು ಆದಂಥ ಅನ್ಯಾಯ.
ನೋಡಿ, ವರದಿ ಸಲ್ಲಿಕೆ ಆಗಿದೆ. ಇನ್ನು ಸರ್ಕಾರ ಅದನ್ನ ನಾವು ಒಪ್ಕೋಬೇಕು ಬಿಡ್ಬೇಕು ಅನ್ನೋ ಪ್ರಶ್ನೆ ನಮ್ಮಲ್ಲಿ ಬರ್ತದೆ. ಈಗ ಅದ ವರದಿಯಲ್ಲಿ ಏನಿದೆ ಅಂತ ಯಾರಿಗೂ ಕೂಡ ಗೊತ್ತಿಲ್ಲ. ಕೆಲವು ಸಂದೇಹಗಳು ನಮಗೆಲ್ಲ ಇತ್ತು. ಮೀಸಲಾತಿ ಸಲುವಾಗಿ ಅವರು 2A ನಮೂದನೆ ಮಾಡ್ಲಿಕ್ಕಾಗಿ ಹಿಂದೂ ಸಾದ್ರು, ಗಾಣಿಗ, ಬಣಜಿಗ ಹೀಗೆಲ್ಲ ಬರ್ಸಿರ್ತಾರೆ. ಹೆಡ್ನಲ್ಲಿ ತಗೊಂಡು ಅವರೆಲ್ಲಾನು ಕೂಡ ಕೌಂಟ್ ಮಾಡಿದಾಗ ನಮ್ಗೆ ಅನ್ಯಾಯ ಆಗೋದಿಲ್ಲ. ನಾವು ನೆಗೆಟಿವ್ ಆಗಿ ಯಾಕೆ ವಿಚಾರ ಮಾಡ್ಬೇಕು, ಪಾಸಿಟಿವ್ ಆಗಿ ವಿಚಾರ ಮಾಡೋಣ, ಆಮೇಲೆ ನೋಡೋಣ ಅಂತ.
ವರದಿ ಬೇಡ, ತಿರಸ್ಕರಿಸಿ ಮಾಡಿ ಅಂತಲ್ಲ, ವರದಿ ಸ್ವೀಕಾರ ಮಾಡಿ ಪ್ರೆಸೆಂಟ್ ಮಾಡಿದಾಗಲೇ ವರದಿನಲ್ಲಿ ಏನಿದೆ ಅಂತ ಗೊತ್ತಾಗೋದು. ಎಷ್ಟು ಸರಿ ತಪ್ಪ, ಏನು ವ್ಯತ್ಯಾಸ ಆಗಿದೆ ಅಂತ ಅದನ್ನು ಚರ್ಚೆ ಕ್ಯಾಬಿನೆಟ್ ಬರುತ್ತೆ, ಮುಖ್ಯಮಂತ್ರಿಯವ್ರ ಹತ್ರ ಚರ್ಚೆ ಮಾಡ್ತೀವಿ, ಯಾವ ಸರಿ ತಪ್ಪು ಅಂತ ನಂತರ ನಿರ್ಧಾರ ಮಾಡ್ತೀವಿ.
ಈ ಬಗ್ಗೆ ಮತ್ತಷ್ಟು ಮಾಹಿತಿ ನನ್ನ ಕೊಲೀಗ್ ಶ್ರೀನಿವಾಸ್ ಅವರಿಂದ ಪಡೆಯೋಣ. ಶ್ರೀನಿವಾಸ್, ಜನಗಣತಿ ವರದಿಯನ್ನು ಸ್ವೀಕಾರ ಮಾಡಿದ ಕ್ಷಣಕ್ಕೆ ಅದು ಅಂಗೀಕಾರ ಆಗಿದೆ ಅಂತಲ್ಲ, ಇನ್ನೂ ಸುಮಾರು ಪ್ರೊಸೀಜರ್ಸ್ ಇದೆ ಮಾಡಬೇಕಾಗಿರ್ತಕ್ಕಂಥದ್ದು. ಈಗ ಸರ್ಕಾರದ ಒಳಗಡೆನೇ ಇರ್ತಕ್ಕಂಥ ಕೆಲ ಮಂತ್ರಿಗಳು ಇದಕ್ಕೆ ವಿರೋಧ ವ್ಯಕ್ತಪಡಿಸ್ತಾ ಇದ್ದಾರೆ. ಈ ಸಿಚುಯೇಷನ್ ಅನ್ನ ಹೇಗೆ ಹ್ಯಾಂಡಲ್ ಮಾಡ್ತಾರೆ ಸಿದ್ದರಾಮಯ್ಯನವರು ಚುನಾವಣೆ ಮುಂದಿಟ್ಕೊಂಡು?
ಅರವಿಂದ್, ಸದ್ಯದ ಪರಿಸ್ಥಿತಿಯಲ್ಲಿ ರಾಜ್ಯದಲ್ಲಿ ದೊಡ್ಡ ಸಮುದಾಯ ಅಂತ ಲಿಂಗಾಯತ ಸಮುದಾಯ ಮತ್ತೆ ಒಕ್ಕಲಿಗ ಸಮುದಾಯಗಳಿದ್ದಾವೆ. ರಾಜಕೀಯ ವಿಚಾರವಾಗಿ ಏನೇ ಡಿಸೈಡ್ ಆದ್ರೂ ನಮ್ಮ ಸಮುದಾಯದಿಂದ ಆಗ್ಬೇಕು ಅನ್ನುವಂತಹ ಲೆಕ್ಕಾಚಾರದಲ್ಲಿ ಈ ಒಂದು ಈಗಿರುವಂತಹ ಪರಿಸ್ಥಿತಿಯಲ್ಲಿ ಇದೆ. ಆದ್ರೆ ಜಾತಿ ಗಣತಿಯಲ್ಲಿ ಇರುವಂತಹ ಮಾಹಿತಿ ಪ್ರಕಾರ ಅಹಿಂದ ವರ್ಗದ ಜನರೇ ಹೆಚ್ಚಾಗಿದ್ದಾರೆ ಅನ್ನುವಂಥದ್ದು ಒಕ್ಕಲಿಗರು ಮತ್ತೆ ಲಿಂಗಾಯತ ನಾಯಕರ ಒಂದು ಆತಕ್ಕೆ ಕಾರಣವಾಗಿರುವಂತದ್ದು. ಎಲ್ಲ ಒಂದ್ ಕಡೆ ನಮ್ಮನ್ನ ಕಡಿಮೆ ತೋರಿಸಿ ನಮ್ಮ ರಾಜಕೀಯ ಅಸ್ತಿತ್ವಕ್ಕೆ, ಮುಂದಿನ ಶೈಕ್ಷಣಿಕ ಅಸ್ತಿತ್ವ, ಸಾಮಾಜಿಕ ಒಂದು ಅಸ್ತಿತ್ವದ ವಿಚಾರಕ್ಕೆ ಧಕ್ಕೆ ಆಗ್ಬೋದು ಅನ್ನುವಂಥ ನಿಟ್ಟಿನಲ್ಲಿ ಈ ರೀತಿಯಾದಂತಹ ದೊಡ್ಡ ಮಟ್ಟದ ವಿರೋಧಗಳು ಆಗ್ತಿದ್ದಾವೆ. ಈಗಾಗಲೇ ಸರ್ಕಾರದಲ್ಲಿರುವಂತಹ ಲಿಂಗಾಯತ ಸಚಿವರು, ಒಕ್ಕಲಿಗ ಸಚಿವರು ಎಲ್ಲರೂ ಕೂಡ ದೊಡ್ಡ ಮಟ್ಟದಲ್ಲಿ ವಿರೋಧಗಳನ್ನ ಮಾಡ್ತಿದ್ದಾರೆ. ಪ್ರಮುಖವಾಗಿ dk shivakumar ಸೇರಿದಂತೆ ಆ ಶಾಮನೂರು ಶಿವಶಂಕರಪ್ಪ ಲಿಂಗಾಯತ ಸಮುದಾಯದಲ್ಲಿ ದೊಡ್ಡ ಮಟ್ಟದ ವಿರೋಧ ಆಗ್ತಿದೆ. ಈ ಒಂದು ವರದಿ ತೆಗೆದುಕೊಳ್ಳೋಕೆ ಮುಂಚೆ ಆದಿಚುಂಚನಗಿರಿ ಶ್ರೀಗಳ ನೇತೃತ್ವದಲ್ಲಿ ಸಭೆಯನ್ನ ಮಾಡಿದ್ರು. ಅಲ್ಲಿ ಒಕ್ಕಲಿಗ ನಾಯಕರು, ಸಚಿವರ ಹಾದಿಯಾಗಿ ಎಲ್ಲರೂ ಕೂಡ ಜಾತಿ ಗಣತಿಯನ್ನ ಸ್ವೀಕಾರ ಮಾಡಬಾರದು, ಅದನ್ನ ಬಹಿರಂಗ ಪಡಿಸಬಾರದು ಅನ್ನುವಂತಹ ಪತ್ರ ಸಂಗ್ರಹವನ್ನ ಮಾಡಿದ್ರು. ಅದಕ್ಕೆ ಎಲ್ಲಾ ಸಚಿವರು, ಒಕ್ಕಲಿಗ ನಾಯಕರು ಸಹಿ ಹಾಕಿದ್ರು. ಬಹಿರಂಗವಾಗಿ ಶಾಮನೂರು ಶಿವಶಂಕರಪ್ಪನವರು ಕೂಡ ಯಾವುದೇ ಕಾರಣಕ್ಕೂ ಈ ವರದಿಯನ್ನು ಬಹಿರಂಗ ಮಾಡಬಾರದು ಅಂತ ಹೇಳಿದ್ದಾರೆ. ಸೊ ಹೀಗಾಗಿ ಒಂದು ರೀತಿಯಾಗಿ ಸಿದ್ದರಾಮಯ್ಯ ಅವರಿಗೆ ಸಂಕಟ. ಲೋಕಸಭೆ ಚುನಾವಣೆ ಇದೆ, ಈ ಸಂದರ್ಭದಲ್ಲಿ ಎರಡು ಪ್ರಬಲ ಸಮುದಾಯಗಳು ಏನಾದ್ರೂ ತಿರುಗಿ ಬಿದ್ರೆ ಅದು ಮೈನಸ್ ಆಗುತ್ತೆ ಅನ್ನುವಂತಹ ಲೆಕ್ಕಾಚಾರಗಳು ಸರ್ಕಾರದಲ್ಲಿ ನಡೀತಾ ಇದ್ದಾವೆ. ಹಾಗಾಗಿ ಈಗ ವರದಿಯನ್ನ ಸ್ವೀಕಾರ ಮಾಡಿದ್ದಾರೆ, ಅದನ್ನ ಬಹಿರಂಗ ಪಡಿಸ್ಬೇಕಾ, ಯಾವ ಸಂದರ್ಭದಲ್ಲಿ ಬಹಿರಂಗ ಪಡಿಸ್ಬೇಕು ಅನ್ನುವಂತಹ ಚರ್ಚೆಗಳಾಗಿದ್ದಾವೆ. ಅದಕ್ಕೆ ಒಂದು ರೀತಿಯಾಗಿ ಟೆಕ್ನಿಕಲ್ ಆಗಿ ಯಾವ್ದಾದ್ರು ಮಾರ್ಗಗಳನ್ನ ಹುಡ್ಕೊಳ್ಬಹುದು. ಆದ್ರೆ ಈಗಿರುವಂತಹ ಪರಿಸ್ಥಿತಿಯಲ್ಲಿ ಅಹಿಂದ ವರ್ಗದಲ್ಲಿ ಜಾಸ್ತಿ ಇರೋದ್ರಿಂದ ಒಕ್ಕಲಿಗ ಮತ್ತೆ ಲಿಂಗಾಯತ ಸಮುದಾಯದ ಅಸ್ತಿತ್ವದ ಪ್ರಶ್ನೆಯಲ್ಲಿ ಪ್ರಮುಖವಾಗಿ ಸಚಿವರು ವಿರೋಧ ಮಾಡ್ತಿದ್ದಾರೆ ಅನ್ನುವಂಥದ್ದು ಇರುವಂತಹ ಮಾಹಿತಿಗಳು. ಅರವಿಂದ್.
ಓಕೆ, ಹಾಗೆ ಸಂಪರ್ಕದಲ್ಲಿರಿ, ನಿಮ್ಮ ಜೊತೆ ನಾನು ಮತ್ತೆ ಮಾತನಾಡ್ತಾ ಹೋಗ್ತೀನಿ.